ವಕ್ಫ್ ನೋಟಿಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿವಾದ ಕೇಳಿ ಬಂದಿದೆ. ಕಂದಾವರ ಗ್ರಾಮದ ಸರ್ಕಾರಿ ಶಾಲೆಯ ಕತೆ ಇದು. ಕಂದಾವರ ಗ್ರಾಮದ ಸರ್ಕಾರಿ ಶಾಲೆ ವಕ್ಫ್ ಸೇರ್ಪಡೆ ವಿಚಾರ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಂದಾವರ ಗ್ರಾಮ ನಾವು ಪ್ರತಿಭಟನೆ ಮಾಡ್ತೀವಿ ಎಂದು ಪಹಣಿ ತಿದ್ದುಪಡಿ ಮಾಡಿದ್ದಾರೆ. ಇದು ನಮ್ಮ ವಿರೋಧ ಪಕ್ಷದ ತಾಕತ್ತು ಅಂತ ಆರ್. ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆರ್. ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನೋಡಿ, ಸಿವಿಲ್ ಕೋರ್ಟ್ ಪವರ್ ಅನ್ನ ವಕ್ಫ್ ಬೋರ್ಡ್ಗೆ ಕೊಟ್ಟಿದ್ದಾರೆ, ಮುಜರಾಯಿ ಇಲಾಖೆಗೆ ಪವರ್ ಇಲ್ಲದಂತೆ ಮಾಡಿದ್ದಾರೆ. ಮುಸಲ್ಮಾನ್ ಸಮುದಾಯದ ಓಲೈಕೆಗೆ ಈ ರೀತಿ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹರಿಹಾಯ್ದಿದ್ದಾರೆ ಆರ್. ಅಶೋಕ್.
ಕಾನ್ಸ್ಟಿಟ್ಯೂಯನ್ಸಿಯಲ್ಲೇ ಈ ತರ ದೊಡ್ಡ ಅನಾಹುತ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಭೇಟಿ ಮಾಡಿದ್ದಾರೆ ವಿಶ್ವೇಶ್ವರಯ್ಯನವರ ಸಮಾಧಿಗೆ. ಅವರು ಅಂತಲ್ಲ, ರಾಜ್ಯದ ಬಹಳಷ್ಟು ಜನ ಮುಖ್ಯಮಂತ್ರಿಗಳು, ಬಹಳಷ್ಟು ಜನ ಪ್ರಪಂಚದ ಬೇರೆ ಬೇರೆ ಭಾಗದಿಂದನೂ ಕೂಡ ಬಂದು ಭೇಟಿ ಮಾಡಿ ಹೋಗಿರುವಂತ ಜಾಗ ಇದು, ಪುಣ್ಯ ಸ್ಥಳ ಇದು. ನಮ್ಮ ಪಾಲಿಗೆ, ಅಭಿವೃದ್ಧಿಯ ಪಾಲಿಗೆ KRS ಕಟ್ಟಿದಂಥವ್ರು, ಇಡೀ ದೇಶದಲ್ಲಿ ಡ್ಯಾಮ್ಗಳನ್ನ ಕಟ್ಟಿದಂಥವ್ರು, ನಮ್ಗೆಲ್ಲ ಆದರ್ಶ ಪುರುಷ ಅವರು.
ಮುದ್ದೋಣ.
ಇಲ್ಲೇ ಈ ತರ ಆಗಿದೆ ಅಂತ ಡಾಕ್ಟರ್ ಸುಧಾಕರ್ ಅವರು ಫೋನ್ ಮಾಡಿ ನೀವು ಬರಬೇಕು ಅಂತ ಹೇಳಿದ್ರು. ನಾನು ಬಂದಿದ್ದೀನಿ, ಕಣ್ಣಾರ ಚಿತ್ರಗಳನ್ನ ನೋಡ್ತಾ ಇದ್ದೀನಿ. ಇದೊಂದು ರೀತಿ ವಕ್ಫ್ ಬೋರ್ಡ್ ಒಂಥರ ಕೊಳ್ಳಿ ದೇವ ಇದ್ದಂಗೆ, ಎಲ್ಲೆಲ್ಲಿ ಹೋಗ್ತತೋ ಅಲ್ಲಿ ಬೆಂಕಿ ಹಂಚ್ಕೊಂಡ್ ಬರ್ತಾ ಇರ್ತಾರೆ. ಇವತ್ತು ಅವರು ದೇವಸ್ಥಾನಗಳನ್ನು ಬಿಟ್ಟಿಲ್ಲ, ಶಾಲೆ. ಇವತ್ತು ನಾವು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಡಾಕ್ಟರ್ ಸುಧಾಕರ್ ಅವರು ನಮ್ಮ ನೆಚ್ಚಿನ ಲೋಕಸಭಾ ಸದಸ್ಯರು, ಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು, ಅವ್ರ ಕ್ಷೇತ್ರ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.